ಸೊ ನಮಸ್ಕಾರ ಕನ್ನಡ ಅಭಿಮಾನಿಗಳೇ, ನಾನು ಇವತ್ತು ಬಂದಿರೋದು ಬಂದ್ಬಿಟ್ಟು ಈ ಸಿರ್ಸಿಯಿಂದ ಒಂದು ಹದಿನಾರು ಕಿಲೋಮೀಟ್ರು ಸಹಸ್ರಲಿಂಗ ಕಡೆ ಬಂದಿದ್ದೀನಿ. ಸೊ ಯಾಕೆ ಏನೋ ನೋಡಬೇಕು ಅಂತ ಅನ್ನಿಸ್ತು, ಸೊ ಇದು ಒಂದು ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಬೆಂಗಳೂರಿಂದ ನಿಮ್ಗೆ ಏನಿಲ್ಲ ಅಂದ್ರೂ ನಾನೂರ ಹದಿನೈದು ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಈ ಸಹಸ್ರ ಲಿಂಗಕ್ಕೆ ನಾನೂರ ಹದಿನೈದು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಸಿರ್ಸಿಯಿಂದ ಬರೀ ಜಸ್ಟ್ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಈ ಯಲ್ಲಾಪುರ ರೋಡ್ ಹೋಗೋ ದಾರಿಯಲ್ಲಿ ಈ ಒಂದು ಸಹಸ್ರಲಿಂಗ ಸಿಗುತ್ತೆ. ಇದು ಶಾಲ್ಮಲ ನದಿ ಕಣಿವೆಯಲ್ಲಿ ಸಿಗುವಂತ ಒಂದು ಆ ಅದ್ಭುತವಾದ ಒಂದು ಪ್ಲೇಸ್ ಆಗಿದೆ. ಇದು ತುಂಬಾನೇ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಬರೋಣ, ಈ ಕಡೆ ಹೋಗೋಣ ಶಾಲ್ಮಲ ನದಿ ಕಣಿವೆಗೆ. ಸೊ ನೋಡ್ಕೊಂಬರೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು ವೀಕ್ಷಕರೇ, ನಾನು ಈ ಕಡೆ ಬಂದಿರೋದು ಸಹಸ್ರಲಿಂಗಕ್ಕೆ. ನಿಮ್ಗೆ ಕಾಣಿಸ್ತಾ ಇದೆ ಒಂದು ನದಿ ಕಣಿವೆ. ನನಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಹಸ್ರಲಿಂಗಗಳು ಕಾಣಿಸ್ತಾ ಇದೆ. ಸೊ ಬನ್ನಿ ನಿಮ್ಗೆ ಎಲ್ಲ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ನೋಡಲ್ಲಿ ಆ ಆ ಕಡೆ ಪ್ಲೇಸ್ ಅಲ್ಲಿ ಲಿಂಗಗಳು ಹೆಂಗ್ ಕಾಣಿಸ್ತದೆ. ಸೊ ಇದು ವಿಶೇಷತೆ ಏನಂದ್ರೆ, ಆ ಆಗಿನ ಕಾಲದಲ್ಲಿ ಕೆಳದಿ ನಾಯಕರು ಕಟ್ಸಿರುವಂತ ಒಂದು ಕಟ್ಟಿದಂತ ಒಂದು ಆ ಈ ಒಂದು ಲಿಂಗಗಳಾಗಿದೆ. ಸೊ ನಾರ್ಮಲ್ ಆಗಿ ನೈಸರ್ಗಿಕವಾಗಿ ಕೂಡ, ಅಂದ್ರೆ ನ್ಯಾಚುರಲ್ ಆಗಿ ಕೂಡ ಈ ಲಿಂಗಗಳು ಉದ್ಭವ ಆಗಿದೆ ಅಂತ ಹೇಳ್ತಾ ಇದಾರೆ. ಸೊ ಬನ್ನಿ ಅದು ಕೂಡ ನೋಡ್ಕೊಂಬರೋಣ. ಸೊ ನಿಮ್ಗೂ ತೋರಿಸ್ತೀನಿ ಬನ್ನಿ. ಹಾ ಹಾಗೆ ವೀಕ್ಷಕರೇ, ಈ ಸಹಸ್ರಲಿಂಗ ಏನಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲೇ ಈ ನಮ್ಮ ನಾನು ಹೇಳಿದ ಹಾಗೆ ಒಂದು ನಾಯಕರು, ಕೆಳದಿ ನಾಯಕರು ಕಟ್ಸಿರುವಂತ ಒಂದು ಲಿಂಗಗಳು ಸುಮಾರಿದೆ, ಲೆಕ್ಕಕ್ಕೆ ಇಲ್ಲ ಲೆಕ್ಕಕ್ಕೆ ಇಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಸಹಸ್ರಲಿಂಗ ಅಂತ ಕರೀತಾರೆ. ಒಂದು ನ್ಯಾಚುರಲ್ ಆಗಿರುವಂತ ಒಂದು ಆ ಲಿಂಗಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಹಾ ಗೆಳೆಯರೆ, ನೋಡ್ತಾ ಇರ್ಬೋದು ನೀವು, ನಾನಿದು ಸಹಸ್ರ ಲಿಂಗಕ್ಕೆ ಬಂದಿರೋದು. ಸೊ ನಿಮ್ಗೆ ನಾರ್ಮಲ್ ಆಗಿ ನಾನು ಹೇಳಿದ ನೈಸರ್ಗಿಕವಾಗಿ ಉದ್ಭವ ಆಗಿರುವಂತ ಲಿಂಗಗಳು, ಬನ್ನಿ ತೋರಿಸ್ತೀನಿ. ಕಾಣಿಸ್ತಾ ಇದೆ. ಸೊ ಇಲ್ಲೊಂದು ಆ ನೈಸರ್ಗಿಕವಾಗಿ ಉದ್ಭವ ಆಗಿರುವಂತ ಒಂದು ಲಿಂಗ ಇದೆ. ಸೊ ಹಾಗೆ ನೀವು ಅಲ್ಲೊಂದು ನೋಡ್ಬೋದು, ಕಾಣಿಸ್ತಾ ಇದೆಯಾ ಅಲ್ಲಿ ಆ ಬಂಡೆಯಲ್ಲಿ? ಆ ನೀವು ಅಲ್ಲಿ ಹೋದ್ರೆ ಹತ್ರ ಹೋಗಿ ಕಾಣಿಸುತ್ತೆ. ಸೊ ಅಲ್ಲಿ ನೋಡಿ, ನೈಸರ್ಗಿಕವಾಗಿ ಉದ್ಭವ ಆಗಿರುವಂತ ಲಿಂಗ ಇದು. ತುಂಬಾ ಸೂಪರ್ ಆಗಿದೆ ಗುರು, ಪ್ಲೇಸ್ ಅಲ್ಟಿಮೇಟ್ ಆಗಿದೆ. ಒಂದು ಪ್ರವಾಸಿ ತಾಣಕ್ಕಂತೂ ಹೇಳ್ದ್ ಮಾಡ್ದಂಗಿದೆ. ಸೊ ಇಲ್ಲಿ ಆರಾಮಾಗಿ ಆ ಒಂದು ಚಿಕ್ಕ ಮಕ್ಕಳಾಗ್ಲಿ ಫ್ಯಾಮಿಲಿ ಆಗ್ಲಿ ಬಂದ್ರೆ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಫುಲ್ಲು ಜಾರುತ್ತೆ, ಹುಷಾರಾಗಿರ್ಬೇಕು. ಮಳೆಗಾಲದಲ್ಲಿ ಬಂದ್ರೆ ಇನ್ನೂ ಜಾರುತ್ತೆ. ಪ್ರತಿಯೊಂದು ಕಲ್ ಮೇಲೂ ಕೂಡ ಒಂದು ಲಿಂಗಗಳಿದೆ. ಸೊ ಖಂಡಿತ ಅದನ್ನು ತೋರಿಸ್ತೀನಿ ಬನ್ನಿ. ಇದು ಸುಮಾರು ಹನ್ನೆರಡನೇ ಶತಮಾನ ಐದನೇ ಶತಮಾನ ಅಂತಾರಲ್ಲ ನೋಡಿ, ಇನ್ನೂ ಹಾಗೆ ಇದಾಗಿದೆ. ಬನ್ನಿ ತೋರಿಸ್ತೀನಿ. ಸೊ ಬರ್ತಾ ನೀವು ಇಲ್ಲೊಂದು ಲಿಂಗ ನೋಡ್ತೀರಾ, ಎಲ್ಲ ಪೂಜೆ ಮಾಡಿದಾರ ನೋಡಿ, ಬಸ್ ಮಾಡಿ ಏನು ಮಾಡಿದಾರೆ.
ಬನ್ನಿ, ಎಲ್ಲ ಹತ್ರ ಹೋಗೋಣ. ಬನ್ನಿ. ಸೊ ಹುಷಾರಾಗಿ ಬರ್ಬೇಕಾಗತ್ತೆ, ನೋಡ್ಬೋದು. ಬನ್ನಿ, ಮೊಬೈಲ್ ಹುಷಾರ್ ನೋಡ್ಬೋದು. ಸೊ ವೀಕ್ಷಕರೇ, ನೀವು ನೋಡ್ಬೋದು ಇಲ್ಲಿ ಕೆಳಗಡೆ ನೋಡಿ ಒಂದು ಆ, ಕಲ್ಲುಗಳನ್ನ ಒಂದು ಜೋಡಿಸಿದ್ದಾರೆ. ಇದು ಏನಂದ್ರೆ ಹರಕೆಗಳು ಕಟ್ಕೊಂಡಿರ್ತಾರೆ. ಸೊ ಏನೇನ್ ಕಷ್ಟ ಇರುತ್ತೋ, ಏನೇನು ನಿಮ್ಗೆ ಪ್ರಾಬ್ಲಮ್ ಇರುತ್ತೋ ಎಲ್ಲ ಹರಕೆ ಸಮೇತ ಇಲ್ಲಿ ತೀರಿಸ್ತಾರಂತ ಒಂದು ನಂಬಿಕೆ. ಆ, ಬನ್ನಿ. ತುಂಬಾ ಜಾರತ್ತೆ ಗುರು, ನೋಡ್ಬೋದು ನೀವು ಇಲ್ಲೊಂದು ಆ, ಒಂದು ಲಿಂಗ ಕಾಣಿಸ್ತಾ ಇದೆ ಬಂಡೆಯಲ್ಲಿ ಕೆತ್ತಿರುವಂತ ಕೆಳದಿ ನಾಯಕರು. ನಾನು ಹೇಳ್ದಲ್ಲ ಆಗ್ಲೇ, ಕೆಳದಿ ನಾಯಕರು ಕೆತ್ತಿರುವಂತ ಒಂದು ಆ ಲಿಂಗಗಳು. ಆ ನೀವ್ ಹಾಗೆ ಬರ್ತಾ ಇಲ್ಲೊಂದು ನೋಡ್ತಾ ಇದ್ರೆ ನಿಮ್ಗೊಂದು ಲಿಂಗ ಕಾಣಿಸ್ತಾ ಇದೆ. ಸೊ ಈ ಲಿಂಗ ಬಂದು ವಿಶೇಷ ಏನಂತ ಹೇಳಿದ್ರೆ ಬಸವಣ್ಣ ನೋಡಿ ಹೇಗ್ ಕಟ್ಟಿದ್ದಾರೆ. ಆ ಬಸವಣ್ಣ ಹಿಂದೆಯಿಂದ ಬಸವಣ್ಣ ತರ ಕಾಣಿಸ್ತಾ ಇದೆ. ಆ ಹುಷಾರ್ ಗುರು, ಜಾರುತ್ತೆ, ಫುಲ್ ಜಾರುತ್ತೆ, ಹುಷಾರಾಗಿ ಹೋಗ್ಬೇಕು, ಇಲ್ಲ ಅಂದ್ರೆ ಬಿದ್ರೆ ಅಂದ್ರೆ ಮುಗೀತು ಕತೆ. ಸೊ ನೋಡಿ ಇಲ್ಲೊಂದು. ಸೊ ಬನ್ನಿ, ಆ ನೀವು ನೋಡ್ತಾರ ಇಲ್ಲೊಂದು ಬಸವಣ್ಣ ಕಾಣುತ್ತೆ. ಸೊ ಮಲ್ಕೊಂಡಿರೋ ತರ ಕಾಣಿಸುತ್ತೆ, ಎಷ್ಟು ಸೂಪರ್ ಆಗಿದೆ ಅಂತ ಹೇಳಿದ್ರೆ. ಆ ತೋರಿಸ್ತೀನಿ ಬನ್ನಿ, ಕೊಡಿ ಇಲ್ಲಿ. ಸೊ ನೋಡಿ, ಆ ಬಸವಣ್ಣ ಮಲ್ಕೊಂಡಿರೋದು, ಆ ಎಷ್ಟು ಕೆತ್ತನೆ ಮಾತ್ರ ಸೂಪರ್ ಆಗಿದೆ ಗುರು. ಇನ್ನು ಸ್ವಲ್ಪ ಹತ್ರ ಹೋಗೋಣ ಬನ್ನಿ. ಆ ಹಾಗೆ ನೋಡಿ, ಅಯ್ಯಪ್ಪ KARMA KANDA GURU, ಜಾರ್ ಬಿದ್ದ ಅಂದ್ರೆ ಬೆನ್ನು ಮೂಳೆ ಎಲ್ಲ ಕಿತ್ತು ಹೋಗ್ಬಿಡ್ತದೆ. ಸೊ ನೋಡಿ, ಆ ಇಲ್ಲೊಂದು ಚಿತ್ರಣ, ಕಲ್ ಮೇಲೆ ಇರೋಂಥ ಚಿತ್ರಣ. ಈ ಕಲ್ಲುಗಳು ತುಂಬಾ ಜಾರತ್ತೆ ಗುರು. ನೋಡಿ ಕಾಣಿಸ್ತಾ ಇದೆಯಾ, ಎಷ್ಟು ಅದ್ಭುತವಾಗಿದೆ ಗುರು. ಸೊ ಈಗ ನೋಡಿ ಅಲ್ಲಿ ಬರೋದಕ್ಕಂತೂ ಒದ್ಲಾಡ್ತಾ ಇದ್ರೆ ಒಬ್ಬೊಬ್ರು ಕೂಡ. ಜಾರ್ ಬಿದ್ರೆ ಯಾವ್ಯಾವ ಈ ಜಾಗದಲ್ಲಿ ಏನೇನ್ ಇರ್ತಾವೋ ಗೊತ್ತಿಲ್ಲ, ಆಯ್ತಾ. ಸೊ ಲಿಂಗಗಳನ್ನ ನೋಡ್ದಿರೋ ಹಾಗೆ ನೋಡಿ ಇಲ್ಲೊಂದು ಇದು ಇಲ್ಲೊಂದಿದೆ. ಹಾ, ಅವ್ರು ಯಾರೋ ತುಂಬಾ ಸಾಹಸ ಪಡ್ತಾ ಇದ್ರು, KARMA KANDA GURU. <laughs> ಸೊ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ಸಹಸ್ರ ಲಿಂಗಗಳು. ಸೊ ಎಲ್ಲಾ ಕಡೆ ಎಲ್ಲಾ ಕಡೆ ಗುರು, ಎಲ್ಲಾ ಕಡೆ ನಿಮ್ಗೆ ಹಾಕಿದ್ರೆ. ಸೊ ತೋರ್ಸ್ಕೊಂಬರಕ್ಕಂತೂ ಆಗಲ್ಲ, ಯಾಕೆ ಅಂತ ಹೇಳಿದ್ರೆ ಅಷ್ಟು ಸ್ವಲ್ಪ ಫಾಸ್ಟ್ ಆಗಿ ನೀರ್ ಹರಿತಾ ಇದೆ.
ಆ ಕಡೆ ಹೋಗೋಣ.
ಸೊ ನೋಡಿ, ಇದು ನ್ಯಾಚುರಲ್ ಆಗಿ ಉದ್ಭವ ಆಗಿರುವಂತ ಒಂದು ಬಸವಣ್ಣಗಳು. ಸೊ ಸೊ ನೋಡಿ ಇಲ್ಲೊಂದು, ಇದು ಕೆತ್ತನೆ ಅಲ್ಲ. ಸೊ ಹಾಗೆ ನೋಡಿ ನೀವು ಒಂದು ವಿಚಿತ್ರ, ಮೈ ಗಾಡ್, ಅಯ್ಯೋ ಕರ್ಮಕಾಂಡವ, ಇಲ್ಲೊಂದು ಶಿಲೆ ಕಾಣ್ತದೆ ನೋಡಿ. ಅಯ್ಯೋ ತುಂಬಾ ಅದ್ಭುತವಾಗಿದೆ. ಇಲ್ಲೊಂದು ಆ ಸಹಸ್ರಲಿಂಗದ ಏನೋ ಬರ್ದಿದ್ದಾರೆ ಬಂಡೆ ಮೇಲೆ, ಸೊ ಅರ್ಥ ಆಗಲ್ಲ. ಸೊ ನೋಡಿ ಇಲ್ಲಿ ಬಂದ್ರೆ ಒಂದು ಲಿಂಗದ ಒಂದು ಇದು ಸಿಗುತ್ತೆ ನಿಮ್ಗೆ.
ನೋಡಿ, ತುಂಬಾ ಅದ್ಭುತವಾಗಿದೆ ಗುರು ಸಹಸ್ರಲಿಂಗ ಕೂಡ. ನೋಡಿ ಬಸವಣ್ಣ ಬೇರೆ. ಈ KARMA KANDA GURU, ಎಲ್ಲಿ ಗುರು ಈ ಬಂಡೆಗಳಲ್ಲಿ ಈ ತರ ಕೆತ್ತಬೇಕು ಅಂದ್ರೆ ಹೆಂಗೆ ಗುರು ಆಗುತ್ತೆ? ಸೂಪರ್ ಆಗಿದೆ ಗುರು. ಸೊ ನೀವ್ ಹಾಗೆ ಬರ್ಲೆ ನೋಡಿ, ಅಲ್ಲೊಂದು ಅಲ್ಲೊಂದು ಕಾಣುತ್ತೆ ಸಹಸ್ರಲಿಂಗಗಳು, ನೀರಲ್ಲಿ ಉದ್ಭವ ಆಗಿರೋಂಥದ್ದು ನೋಡಿ ಇಲ್ಲಿ ಹಾಗೆ ಉದ್ಭವ ಆಗಿರೋಂಥದ್ದು. ಸೊ ನೋಡ್ಬೋದು ಇಲ್ಲೊಂದು ನಿಮ್ಗೊಂದು ನಂದಿ ಕಾಣಿಸ್ತದ. ಸೊ ಈ ನಂದಿ, ಸೊ ಹಾಗೆ ಬಂದ್ರೆ ನೋಡಿ ಇಲ್ಲೊಂದು ಲಿಂಗ ನೋಡಿ ಯಾವ ತರ ಒಂದು ಇದ್ರಲ್ಲಿ ಬಿತ್ಕೊಂಡಿದೆ ಅಂತ. ಮೇ ಬಿ ನೀರ್ ಬಂದು ಉಲ್ಟಾ ಆಗಿರ್ಬೋದು, ಬಟ್ ಇಲ್ಲೊಂದು ಲಿಂಗ, ದೊಡ್ಡ ಲಿಂಗ ಸಿಗುತ್ತೆ ನೋಡಿ. ಆ ನೀವ್ ಹಾಗೆ ನೋಡ್ತಾ ಇದ್ರೆ ಇಲ್ಲೊಂದು ಲಿಂಗ ಸಿಗುತ್ತೆ. ಬನ್ನಿ ನೋಡಿ, ಇಲ್ಲೊಂದು ಲಿಂಗ ಸಿಗುತ್ತೆ. ಲಿಂಗಕ್ಕೆ ಒಂದು ಆ ನಂದಿ ಎನಿ ಟೈಮ್ ಕೂಡ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ. ನನ್ ನೋಡ್ತಮ್ಮ, ಹ್ಮ್ ಆಯ್ತಾ, ಕಟ್ ಮಾಡುತ್ತೆ ಬೇರೆ ಬೇರೆ. ಏನ್ ಗುರು ಇದು ಸಹಸ್ರ ಲಿಂಗ ಅನ್ಕೊಂಡೆ ನಾನೆಲ್ಲೋ ಏನೋ ಆ ನಾರ್ಮಲ್ ಆಗಿ ಎಲ್ಲಾ ಲಿಂಗಗಳು ಜೋಡಿಸಿರ್ತಾರೆ ಅನ್ಕೊಂಡೆ. ಇದು ನ್ಯಾಚುರಲ್ ಗುರು, ಇರೋ ಬಂಡೆಗಳಲ್ಲೇ ಕೆತ್ತಿರುವಂತದ್ದು ಸಹ ಲಿಂಗಗಳು ತುಂಬಾ ಅದ್ಭುತ ಆಗಿದೆ. ಸೊ ಇದು ನೋಡಕ್ಕೆ ನಮ್ಮ ಒಂದು ಕರ್ನಾಟಕದವರೆಲ್ಲ ಎಲ್ಲೆಲ್ಲಿಂದನೂ ಬರ್ತಿದಾರೆ. ನಾನು ಅಲ್ಲಿಂದ ಬರ್ಬೇಕಾದ್ರೆ ಕೇಳಿಸ್ಕೊಂಡೆ, ಹಿಂದಿಯಲ್ಲಿ ಮಾತಾಡ್ತಾ ಇದ್ರು, ಮರಾಠಿಯಲ್ಲಿ ಮಾತಾಡ್ತಾ ಇದ್ರು, ತೆಲುಗಲ್ಲಿ ಮಾತಾಡ್ತಾ ಇದ್ರು. KARMA KANDA GURU ಎಲ್ಲೆಲ್ಲಿಂದನೂ ಬಂದು ಈ ಸಹಸ್ರಲಿಂಗ ನೋಡಕ್ ಬರ್ತಾರೆ. ಏನಂದ್ರೆ ಅಷ್ಟು ಒಂದು ಆ ಪ್ರಸಿದ್ಧವಾಗಿದೆ ಈ ಒಂದು ತಾಣ. ಸೊ ಬಂದ್ರೆ ಖಂಡಿತ ಹೇಳ್ತೀನಿ, ತುಂಬಾ ಖುಷಿ ಸಿಗುತ್ತೆ. ನೀರಲ್ಲೂ ಕೂಡ ನೀವು ಆಟ ಆಡ್ಬೋದು. ನೀವು ಆ ಕಡೆ ನೋಡಿ, ಅಲ್ಲೂ ಕೂಡ ಅಷ್ಟೇ ನಿಮ್ಗೆ ಲಿಂಗಗಳೆಲ್ಲ ಕಾಣಿಸ್ತವೆ. ಬಟ್ ಒಂದೊಂದು ಒಂದೊಂದು ಲಿಂಗನೂ ನೋಡ್ಕೊಂಬರಕ್ ನಮ್ ಕೈಲಿ ಆಗ್ತಾ ಇಲ್ಲ, ತುಂಬಾ ಜಾಸ್ತಿ ಇದೆ ಲಿಂಗಗಳು, ನ್ಯಾಚುರಲ್ ಇದೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಲಿಂಗ ಇದೆ. ಸೊ ಇಲ್ಲಿ ಕೂಡ ನಿಮ್ಗೆ ಒಂದು ಜೋಡಿಸಿದ್ದಾರೆ ಕಲ್ಲುಗಳೆಲ್ಲ. ಈ ಜೋಡಿಸೋದು ಏನಂದ್ರೆ ತಮ್ಮ ಹರಕೆಗಳನ್ನ ಇಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ ಜನಗಳಂತ ಒಂದು ನಂಬಿಕೆಯಲ್ಲಿ ಈ ಒಂದು ಹಾಕಿದ್ದಾರೆ. ಸೊ ಇಲ್ಲಿದೆ ನೋಡಿ. ಸೊ ಹಾಗೆ ಬನ್ನಿ, ಇನ್ನೂ ಒಂದ್ ಸ್ವಲ್ಪ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲೂ ಕೂಡ ಅಷ್ಟೇ ನಿಮ್ಗೆ ಒಂದು ಆ ಪೂಜೆ ಮಾಡ್ತಾರಂತ ಒಂದು ಸ್ಥಿತಿಯಲ್ಲಿ ಮೂರ್ತಿಗಳು ಸಿಗ್ಬೋದು, ಆಯ್ತಾ? ನೋಡ್ಬೋದು, ಆಯ್ತಾ? ಹಾ ಅಲ್ಲಡಿ ತುಂಬಾ ಸೂಪರ್ ಆಗಿದೆ. ಅಲ್ಲೂ ಕೂಡ ಅಷ್ಟೇ ನಿಮ್ಗೆ ಅಲ್ಲಿ ನಂದಿ ಸಿಗುತ್ತೆ. ಸೊ ನನ್ ಗುರು ನನ್ ಕೈಯಲ್ಲಿ ಆಗ್ತಾ ಇಲ್ಲ ಗುರು ತೋರ್ಸಕ್ಕೆ, ಅಷ್ಟೊಂದು ಆ ಒಂದು ಆ ಲಿಂಗಗಳು ಕಾಣಿಸ್ತಾ ಇದೆ. ಸೊ ನೀವು ನೋಡ್ಬೋದು, ಬನ್ನಿ ಇಲ್ಲಿ ನೋಡ್ತೀನಿ ನಿಮ್ಗೆ. ಈ ಒಂದು ಈ ಕಡೆ ಒಳಗಡೆ ಹೋಗ್ತಾ ಹೋಗ್ತಾ ಇದ್ರೆ ಸುಮಾರು ಒಂದು ಲಿಂಗಗಳು ಸಿಗ್ತಾ ಇದೆ ನಮ್ಗೆ. ಸೊ ಹುಡ್ಕಕ್ಕಂತೂ ತುಂಬಾ ಈಸಿ ಅಂತ ಅನ್ಸುತ್ತೆ, ಬಟ್ ಎಷ್ಟು ಲಿಂಗಗಳಿದೆ ಅಂತ ನಮ್ಗಂತೂ ಗೊತ್ತಿಲ್ಲ. ಸೊ ನೋಡಿ, ಇಲ್ಲೊಂದು ನ್ಯಾಚುರಲ್ ಆಗಿ ಒಂದು ಆ ನ್ಯಾಚುರಲ್ ಅಂತಲ್ಲ, ಇಲ್ಲೊಂದು ಲಿಂಗ, ಒಂದು ನಂದಿ ಕಾಣಿಸ್ತದೆ ನಿಮ್ಗೆ. ಸೊ ಹೋದ್ರೆ ನಿಮ್ಗೆ ಎಲ್ಲಾ ಕಡೆ ಒಂದೊಂದು ಒಂದೊಂದು ಲಿಂಗಗಳು ಸಿಗ್- ಸಿಗುತ್ತೆ. ಅಲ್ಲಿ ಹೋದ್ರೆ ನೋಡಿ, ಅಲ್ಲಿ ಕಾಣಿಸುತ್ತೆ, ಜೂಮ್ ಮಾಡ್ಕೊಂಡು ನೋಡಿ, ಅಲ್ಲೊಂದು ಕಾಣಿಸ್ತದೆ. ಸೊ ಅಲ್ಲೂ ಒಂದು ಸಿಗುತ್ತೆ. ಸೊ ಗುರು ಹೀಗೆ ಆ ನೀವು ಆ ಕಡೆ ಎಂಡಿಂದ ಹಿಡಿದು ಆ ಕಡೆ ಎಂಡಿಂದ ಹಿಡಿದು ಇಲ್ಲಿವರೆಗೂ ನಿಮ್ಗೆ ಏನಂತ ಹೇಳಿದ್ರೆ ಆ ಲಿಂಗಗಳು ಸಿಗ್ತಾ ಇರುತ್ತೆ. ಸೊ ಇನ್ನೊಂದೇನಂದ್ರೆ ಆ ನಿಮ್ಗೆ ಒಂದು ಆ ಒಂದು ಸೇತುವೆ ತೋರಿಸ್ತೀನಿ. ಒಂದು ಫೋಟೋ ಶೂಟ್ ಇರ್ಬೋದು, ತುಂಬಾನೇ ಸೂಪರ್ ಆಗಿದೆ ಗುರು. ಈ ಪ್ಲೇಸಿಗೆ ಬಂದ್ರೆ ಆ ಒಂದ್ ಸೇತುವೆಗೆ ಬರ್ಲೇಬೇಕು. ಆ ಸೇತುವೆ ಕೂಡ ಸೇತುವೆ ಕೂಡ ನಿಮ್ಗೆ ತೋರಿಸ್ತೀನಿ. ಆ ಬನ್ನಿ ನೋಡಿ, ಸುತ್ತಮುತ್ತಲು ಫುಲ್ ಕಾಡಿದು. ಆಕ್ಚುಲಿ ಇಲ್ಲಿ ಯಾವ್ದೂ ಒಂದು ಊರುಗಳಿಲ್ಲ, ಫುಲ್ ಕಾಡು ಒಳಗಡೆ ಒಳಗಡೆ ಇರುವಂತ ಒಂದು ಕಣಿವೆ ಇದು. ಇದು ಶಾಲ್ಮ ಶಾಲ್ಮಲ ಶಾಲ್ಮಲ ನದಿ ಕಣಿವೆ ಅಂತಾರೆ ಇದಕ್ಕೆ, ಶಾಲ್ಮಲ ನದಿ ಕಣಿವೆ. ಈ ಕಣಿವೆಲಿ ಇರುವಂತ ಒಂದು ಪ್ಲೇಸೇ ಬಂದು ಸಹಸ್ರಲಿಂಗು. ಟೈಮ್ ಆಯ್ತು, ಈಗ ಒಂದು ಆರು ಕಾಲ ಆಗಿದೆ ನನ್ ನನ್ನ ಪ್ರಕಾರ. ಆದ್ರೂ ಕೂಡ ಸ್ವಲ್ಪ ಎಲ್ಲ ಕಾಣಿಸ್ತಾ ಇದೆ. ಸೊ ಕತ್ಲಾದ್ರೆ ಏನು ಗೊತ್ತಾಗಲ್ಲ. ಸೊ ಜಲ್ದಿ ಬನ್ನಿ, ಆ ಸೇತುವೆ ಕೂಡ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ, ಬನ್ನಿ. ಹಾ ವೀಕ್ಷಕರೇ ನೋಡಿ, ಇದೊಂದು ಹೇಳ್ತಿದ್ದೀನಲ್ಲ ನಿಮ್ಗೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತಾರಲ್ಲ, ಸೊ ಇಲ್ಲೊಂದು ಆ ತೋರಿಸ್ತಾ ಇದ್ದೀನಿ. ಬನ್ನಿ, ಕತ್ಲಾಗಿದೆ, ಏನು ಕಾಣಿಸ್ತಾ ಇಲ್ಲ. ಎಲ್ಲ ನನ್ ಚಿಂಟುಗಳಿದ್ದಾರೆ ಇಲ್ಲೆಲ್ಲ ನೋಡಿ, ಎಲ್ಲ ಮಕ್ಕಳೆಲ್ಲ ಬಂದಿದ್ದಾರೆ ಚಿಂಟುಗಳು. ಆ ಎಲ್ಲಿಂದಪ್ಪ ಬಂದಿರೋದು ನೀವೆಲ್ಲ? ಸೊರಬ, ಸೊರಬ ಇಂದಾನಾ?
ಅಯ್ಯೋ ಇಲ್ಲೇವ್ರೆ.
ಹಾ ಸರಿ ಸರಿ ಸರಿ. ಸೊ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದಲ್ಲ, ಇದು ಹ್ಯಾಂಗಿಂಗ್ ಬ್ರಿಡ್ಜ್. ಹ್ಯಾಂಗಿಂಗ್ ಬ್ರಿಡ್ಜ್ ನೋಡ್ತಾ ಇರ್ಬೋದು ನೀವು. ಆ ನೋಡಿ, ಸೊ ಸೆಂಟ್ರಲ್ಲಿ ಇದು ವ್ಯೂ ಈ ತರ ಕಾಣ ಈ ತರ ವ್ಯೂ ಕಾಣುತ್ತಾನೆ ನಿಮ್ಗೆ ನೋಡಿ ಈ ಕಡೆ. ಸೊ ಹಾಗೆ ಬಂತು ಅಂದ್ರೆ ನಿಮ್ಗೆ ಕೆಳಗಡೆ ಆ ನಾವು ಹೋಗಿದ್ರಲ್ಲ ಕೆಳಗಡೆ ಈ ಸಹಸ್ರ ಲಿಂಗಗೆ, ಸೊ ಅಲ್ಲಿ ಕಾಣುತ್ತೆ, ನೋಡ್ಬೋದು ನೀವು. ಫೈನಲ್ ಆಗಿ ನೀವು ನೋಡ್ತಾ ಇರ್ಬೋದು. ಹ್ಮ್ ನಾನೀಗ ಈ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ಕೂಲ್ ಮಕ್ಕಳಿರ್ಬೋದು ಈ ಕಡೆ. ಸೊ ಹಾಗೆ ಆ ನಿಮ್ಗೆ ಒಂದು ಈ ಕಡೆ ಎಲ್ಲ ವ್ಯೂ ಕಾಣುತ್ತೆ ನೋಡಿ. ಹಾ ತುಂಬಾ ಸೂಪರ್ ಆಗಿದೆ. ಬೆಳಗ್ಗೆ ಬಂದಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ಹಾ ಫೈನಲ್ ಆಗಿ ಗುರು, ನಾನು ನಿಮ್ಗೊಂದು ಹೇಳಿದ್ನಲ್ಲ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ, ಇದು ಸಹಸ್ರಲಿಂಗ ಹತ್ರ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಸಿಗುತ್ತೆ. ತುಂಬಾ ಅದ್ಭುತವಾಗಿದೆ ನೋಡಿ, ಅಲ್ಲಾಡ್ತಾ ಇದೆ, ಅಲ್ಲಾಡ್ಸ್ಬೋದು. ಸಕ್ಕದಾಗಿ ಎಂಜಾಯ್ ಮಾಡಿದೆ ನಾನಂತೂ, ಸಕ್ಕದಾಗಿ ಎಂಜಾಯ್ ಮಾಡಿದೆ. ಸೊ ತುಂಬಾನೇ ಚೆನ್ನಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಹ್ಯಾಂಗಿಂಗ್ ಬ್ರಿಡ್ಜ್ ಇಲ್ಲಿಂದ ಆ ಎಂಡಿಂದ ಈ ಎಂಡ್ವರೆಗೂ ನಾವು ಬಂದಿದ್ದೀರಿ. ಸೊ ಆ ಕಡೆಯಿಂದ ನೋಡ್ತಾರೆ. ಸೊ ನೀವು ಅಷ್ಟೇ ಫ್ರೆಂಡ್ಸ್, ನೀವು ಈ ಸಹಸ್ರಲಿಂಗಕ್ಕೆ ಬರ್ಬೋದು. ಬಂದ್ರೆ ಅಲ್ಲಿ ಲಿಂಗಗಳು ನೋಡ್ಕೊಂಡು ಮತ್ತೆ ಈ ಒಂದು ವ್ಯೂ ನೋಡಿ, ಈ ಕಡೆಯಿಂದ ವ್ಯೂ ಸಖತ್ತಾಗಿದೆ. ಬಟ್ ಕತ್ಲಲ್ಲಿ ನಿಮ್ಗೆ ಕಾಣಿಸ್ತಲ್ಲ ಅಷ್ಟೇ. ಸೊ ವ್ಯೂ ಮಾತ್ರ ಅಲ್ಟಿಮೇಟು. ಬಂದ್ರೆ ಇಲ್ಲೊಂದು ಫೋಟೋ ಶೂಟು, ಒಂದ್ ಏನಿಲ್ಲ ಅಂದ್ರೆ ಹುಡುಗಿರಂದ್ರೆ ಮಿನಿಮಮ್ ಒಂದ್ ಐವತ್ತರಿಂದ ನೂರು ಫೋಟೋಗಳು ತಕ್ಕೊಳ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಆ ತರ ವ್ಯೂ, ಚಿಂದಿ ವ್ಯೂ.
ಮಾರ್ನಿಂಗ್ ಆಗಿದ್ರೆ ನಿಮಗೆ ಈ ಒಂದು ವ್ಯೂ ಮಾತ್ರ ಚಿಂದಿ ಚಿತ್ರಣ ಗುರು, ಸಕ್ಕತ್ತಾಗಿ ಕಾಣಿಸಿರೋದು. ಓಕೆ, ಸೊ ನಾನು ಈವ್ನಿಂಗ್ ಬಂದಲ್ಲ, ಸೊ ಅದಕ್ಕೋಸ್ಕರ ಕತ್ಲು ಕಾಣಿಸ್ತಾ ಇದೆ. ಆದ್ರೂ ಪ್ರಾಬ್ಲಮ್ ಏನಿಲ್ಲ, ನಿಮಗೆ ಬಂದಿದ್ದೀರಲ್ಲ ಅಂತ ಒಂದು ಮನ್ಸಿಗೆ ತುಂಬಾ ಖುಷಿ ಕೊಡ್ತಾ ಇದೆ. ಸೊ ನೀವು ಅಷ್ಟೇ. ಸೊ ಫ್ರೆಂಡ್ಸ್, ನನ್ನ ಒಂದು ಈ ಒಂದು ಜರ್ನಿ, ಈ ಒಂದು ಸಹಸ್ರಲಿಂಗ ಜರ್ನಿ ಮುದುಗ್ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ನಾನಿನ್ನು ಬೇರೆ ಕಡೆ ಹೋಗೋದಿದೆ ನಾಳೆ, ಆ, ನಾಳೆ ಹೋಗ್ತೀನಿ. ಸೊ ಬನ್ನಿ ಗೆಳೆಯರೆ. ಸೊ ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ನೋಡ್ಕೊಂಡು ಸುಮ್ಮನೆ ಇರಬೇಡ್ರಿ. ಚೆನ್ನಾಗಿದ್ರೆ ಮಾತ್ರ ಲೈಕ್ ಕೊಡಿ, ಇಲ್ಲ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಡಿ, ಲೈಕು ಕೊಡಬೇಡಿ, ನೋಡ್ಲು ಬೇಡಿ. ಚೆನ್ನಾಗಿದ್ರೆ ನೀವು ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಈಗ ಮಾಡಬೇಕಾಗಿತ್ತು ಅಂತ ಒಂದು ಸಜೆಷನ್ ಕೊಡಿ. ಸೊ ಖಂಡಿತ ಹೇಳ್ತೀನಿ, ನಾನು ತಿದ್ಕೊಳ್ತೀನಿ. ಮತ್ತೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಇಂತಿಂಥ ಒಂದು ಪ್ರಸಿದ್ಧ ತಾಣಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಲವರು ಏನಂದ್ರೆ ಒಂದು ಐವತ್ತು ಮೂವತ್ತು ಸೆಕೆಂಡಲ್ಲಿ ಐವತ್ತು ಸೆಕೆಂಡಲ್ಲಿ ಒಂದು ವೀಡಿಯೋಗಳು, ಹುಡುಗಿರುಗಳು ವೀಡಿಯೋಗಳು ಮಾಡಿದ್ರೆ ನಮ್ಮ ಒಂದು ಜನಗಳಿದಾರಲ್ಲ, KARMA KANDA GURU, ಏನು ವ್ಯೂಸ್ ಹೋಗುತ್ತೆ, ಏನು ಲೈಕ್ಸ್ ಹೋಗುತ್ತೆ ಹುಡುಗಿರಿಗೆ ಅಂದ್ರೆ. ಸ್ವಾಮಿ, ನನಗೂ ಅದಕ್ಕೂ ಸಂಬಂಧ ಏನಿಲ್ಲ, ಜಸ್ಟ್ ನಾನು ಹೇಳ್ತಾ ಇರೋದು. ಈ ಥರ ಒಂದು ನಾನು ನಿಮಗೆ ಒಂದು ಕಷ್ಟಪಟ್ಟು ಅಲ್ಲಿಂದ ಇಲ್ಲಿವರೆಗೂ ಬರ್ತೀನಿ ನಿಮಗೋಸ್ಕರ. ಸೊ ಖಂಡಿತ ಹೇಳ್ತೀನಿ, ನೀವು ಕೂಡ ಒಂದು ಲೈಕು ಶೇರು ಎಲ್ಲ ಮಾಡ್ತಾ ಇರಿ, ನನಗೂ ಕೂಡ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಸೊ ನನ್ನ ಈ ಒಂದು ಈ ಪಯಣ ಮುಗಿಸ್ತಾ ಇದ್ದೀನಿ. ನನ್ನ ಈ ಒಂದು ಆ, ಪಯಣ ಮತ್ತೆ ಬೆಂಗಳೂರು ಕಡೆಗೆ. ಬನ್ನಿ. Thank you, thank you so much. ಬನ್ನಿ.